ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನಮ್ಮ ಭಾರತದ ಪ್ರಖ್ಯಾತ ಹಿನ್ನೆಲೆ ಗಾಯಕ Shri doctor K J Yesudas ಅವರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಬಂದೆ. ಯಾಕಂದರೆ ಅವರ ಹುಟ್ಟುಹಬ್ಬ ಕೂಡ ಇವತ್ತು. ಹಾಗಾಗಿ ಮೊದಲಿಗೆ ನಾವು ಹ್ಯಾಪಿ ಬರ್ತ್ಡೇ ಸರ್, ಹುಟ್ಟುಹಬ್ಬದ ಶುಭಾಶಯಗಳು ಡಾಕ್ಟರ್ K j yesudhas ಅವರಿಗೆ. K j yesudhas ಅಂದರೆ ನಮಗೆ ಮೊದಲು ನೆನಪಾಗೋದು ಅವರು ಹಾಡಿದ ನೂರಾರು ಅಯ್ಯಪ್ಪ ಸ್ವಾಮಿ ಭಕ್ತಿಗೀತೆಗಳು ಅಂತಲೇ ಹೇಳ್ಬೋದು. ಅವರು Kannada ದಲ್ಲಿ ಹಾಡಿದ ನೂರಾರು ಭಕ್ತಿಗೀತೆಗಳು ಇಂದಿಗೂ ಜನರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದೆ ಅಂತಲೇ ಹೇಳ್ಬೋದು. ಮತ್ತು ಅವರು ಮಾತೃಭಾಷೆ Malayalam ಆದರೂ, ಕ್ರಿಶ್ಚಿಯನ್ ಆದರೂ ಅವರು ಅಪ್ಪಟ ಕೊಲ್ಲೂರು ಮೂಕಾಂಬಿಕಾ ದೇವಿಯ ಭಕ್ತ ಮತ್ತು ಅಯ್ಯಪ್ಪ ಸ್ವಾಮಿಯ ಹಾಡುಗಳ ಒಂದು ಭಕ್ತ ಅಂತಲೇ ಹೇಳ್ಬೋದು. ಇವರು ಸಾವಿರದ ಒಂಬೈನೂರ ಅರವತ್ತು ನವೆಂಬರ್ ಹದಿನಾಲ್ಕು ಜಾತಿ ಭೇದಂ ವರ್ಣಂ ದ್ವೇಷಂ ಎಂಬ ಹಾಡುವ ಮೂಲಕ ಒಂದು ಸಿಂಗಿಂಗ್ ಜರ್ನಿಗೆ ಎಂಟ್ರಿಯನ್ನು ಕೊಟ್ಟರು. ಸಾವಿರದ ಒಂಬೈನೂರ ಅರವತ್ತು ನವೆಂಬರ್ ಹದಿನಾಲ್ಕು ಹಾಡುವ ಮೂಲಕ. ಅಲ್ಲಿಂದ ಇಲ್ಲಿಯ ತನಕ ಸುಮಾರು ಅವರ ಒಂದು ಅರವತ್ತು ಅರವತ್ತೈದು ವರ್ಷಗಳ ಗಾಯನ ಜೀವನದಲ್ಲಿ ಅವರು ಹದಿನಾಲ್ಕು ಭಾಷೆ ಎಂಬತ್ತು ಸಾವಿರಕ್ಕೂ ಹೆಚ್ಚು ಹಾಡುಗಳನ್ನು ಹಾಡಿದ್ದಾರೆ. Kannada ದಲ್ಲಿ ಇನ್ನೂರಕ್ಕೂ ಹೆಚ್ಚು ಹಾಡುಗಳನ್ನು ಹಾಡಿದ್ದಾರೆ. ಅವರ ಅತಿ ಹೆಚ್ಚು ಹಾಡು ಹಾಡಿದ್ದು Malayalam ಭಾಷೆಯಲ್ಲಿ ಅಂತ ಹೇಳ್ಬೋದು. ಡಾಕ್ಟರ್ K j yesudhas ಅವರ ಧ್ವನಿ ಯಾರು ಕೂಡ ಮರೆಯೋಕ್ಕಾಗಲ್ಲ. ಮತ್ತು ಅವರ ಹಾಡು ಕೇಳ್ತಾ ಇದ್ದರೆ ರಕ್ತ ಶುದ್ಧಿಯಾಗುತ್ತೆ ಅನ್ನೋ ಮಾತನ್ನು ಡಾಕ್ಟರ್ ಪಿ ಬಿ ಶ್ರೀನಿವಾಸ್ ಅವರು ಒಂದು ಕಾರ್ಯಕ್ರಮದಲ್ಲಿ ಹೇಳಿದರು. ಅಷ್ಟು ಸ್ಪಷ್ಟವಾದ ಒಂದು ಸುಮಧುರವಾದ ಧ್ವನಿ ಅಂತಲೇ ಹೇಳ್ಬೋದು. ಮತ್ತು ಇವರನ್ನು Kerala ದ ಸಾಂಸ್ಕೃತಿಕ ರಾಯಭಾರಿ ಅಂತ ಕೂಡ ಘೋಷಣೆಯನ್ನು ಮಾಡಿದ್ದಾರೆ. ಇವರ ಈ ಸಾಧನೆಯನ್ನು ಕಂಡು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪದ್ಮಶ್ರೀ, ಎರಡು ಸಾವಿರದ ಎರಡರಲ್ಲಿ ಪದ್ಮಭೂಷಣ, ಎರಡು ಸಾವಿರದ ಹದಿನೇಳರಲ್ಲಿ ಪದ್ಮವಿಭೂಷಣ ಮತ್ತು ಇವರ ಒಂದು ಹಿನ್ನೆಲೆ ಗಾಯನ ಪ್ಲೇಬ್ಯಾಕ್ ಸಿಂಗಿಂಗಾಗಿ ಎಂಟು ಬಾರಿ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಮತ್ತು ಫಿಲಮ್ ಫೇರ್ ಅವಾರ್ಡ್ ಕೂಡ ಐದು ಬಾರಿ ಬಂದಿದೆ. ವಿವಿಧ ರಾಜ್ಯಗಳಿಂದ ಕೊಡುವ ರಾಜ್ಯ ಸರ್ಕಾರದ ಅವಾರ್ಡ್ಗಳು ಸೇರಿ ಒಟ್ಟಾರೆಯಾಗಿ ನಲವತ್ತ್ಮೂರು ಬಾರಿ ವಿವಿಧ ರಾಜ್ಯಗಳ ಅವಾರ್ಡ್ ಕೂಡ ಬಂದಿದೆ. Kerala ಸರ್ಕಾರದಿಂದ ಇಪ್ಪತ್ತಾರು ಬಾರಿ ಅತ್ಯುತ್ತಮ ಹಿನ್ನೆಲೆ ಗಾಯಕ ಪ್ರಶಸ್ತಿಯನ್ನು ಕೂಡ ಬಂದಿದೆ. ಮತ್ತು ಆಂಧ್ರ ಪ್ರದೇಶದಿಂದ ನಂದಿ ಅವಾರ್ಡ್ ಕೂಡ ಬಂದಿದೆ. ಹೀಗೆ ಅವರ ಮೊದಲ ಸಾಂಗು ಸಾವಿರದ ಒಂಬೈನೂರ ಅರವತ್ತೊಂದರಿಂದ ಎರಡು ಸಾವಿರದ ಆರು ಏಳರ ತನಕ ಒಟ್ಟಾರೆಯಾಗಿ ಅವರು ಎಪ್ಪತ್ತರಿಂದ ಎಂಬತ್ತು ಸಾವಿರ ಹಾಡುಗಳನ್ನು ಕೂಡ ಹಾಡಿದ್ದಾರೆ. Kannada ಕ್ಕೆ ಇವರು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ಚಂದವಳ್ಳಿಯ ತೋಟ ಸಿನಿಮಾದ ಮುಖಾಂತರ Kannada ಚಿತ್ರರಂಗಕ್ಕೆ ಬರ್ತಾರೆ. ಒಂದಾಗುವ ಎಂಬ ಹಾಡಿನ ಮೂಲಕ ಅವರು Kannada ಚಿತ್ರರಂಗಕ್ಕೆ ಬರ್ತಾರೆ. ಹಾಗಾಗಿ ಫ್ರೆಂಡ್ಸ್, ಇವರ ಒಂದು ಧ್ವನಿ, ಇವರು ಹಾಡಿದ ಅಯ್ಯಪ್ಪ ಸ್ವಾಮಿ ಭಕ್ತಿಗೀತೆಗಳು, ಇವರು ಕರ್ನಾಟಕದಲ್ಲಿ Kannada ದಲ್ಲಿ ಹಾಡಿದ ಹಾಡುಗಳು ಎಂದಿಗೂ ಮರೆಯೋಕೆ ಆಗದೇ ಇರುವಂಥ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಮತ್ತೊಮ್ಮೆ ಡಾಕ್ಟರ್ K j yesudhas ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.